ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 7ನೇ ತರಗತಿ ಪ್ರಥಮ ಭಾಷೆ Kannada ಪದ್ಯ ಭಾಗ 1 ಹುತ್ತರಿ ಹಾಡು ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಒಡಲ್ ಶರೀರ, ದೇಹ, ಕಡುಗಲಿ ಮಹಾಶೂರ, ಕ್ಷಾತ್ರ ಕ್ಷತ್ರಿಯ ಕುಲ, ಕ್ಷತ್ರಿಯನ ತೇಜಸ್ಸು, ಗರಿಯರು ಹಿರಿಮೆಯುಳ್ಳವರು, ಜಮ್ಮದು ಅರಸನು ಇನಾಮಾಗಿ ಕೊಟ್ಟ ಭೂಮಿ, ದಟ್ಟಿಕುಪ್ಪಸ ಸೊಂಟಕ್ಕೆ ಕಟ್ಟುವ ವಸ್ತ್ರ, ಬಗ್ಗ ಹುಲಿ ವ್ಯಾಘ್ರ, ಬಿಮ್ಮನೆ ವೇಗವಾಗಿ ಸುಮ್ಮನೆ, ಭೂರಮೆ ಭೂದೇವಿ, ಹುತ್ತರಿ ಕೊಡಗರು ಹೊಸ ಅಕ್ಕಿಯನ್ನು ಮನೆಗೆ ತರುವಾಗ ಆಚರಿಸುವ ಹಬ್ಬ, ಕೊಡಗಿನ ಸುಗ್ಗಿ ಹಬ್ಬ, ಹೊಯ್ಲು ಹೊಡೆತ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕಾವೇರಿಯು ಹೇಗೆ ಹೊಳೆಯುತ್ತಾಳೆ? ಉತ್ತರ, ಕಾವೇರಿಯು ಮುಗಿಲಿನ ಮಿಂಚಿನಂತೆ ಹೊಳೆಯುತ್ತಾಳೆ. ಎರಡನೆಯ ಪ್ರಶ್ನೆ, ಸೋಲು ಸಾವರಿಯದವರು ಯಾರು? ಉತ್ತರ, ಕೊಡಗಿನ ಹಿರಿಯರು ಸೋಲು ಸಾವರಿಯದವರು. ಮೂರನೇ ಪ್ರಶ್ನೆ, ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯ ಪರ್ಯಂತ ಬೆಳೆದಿದೆ? ಉತ್ತರ, ಕೊಡಗು ಬೊಮ್ಮಗಿರಿಯಿಂದ ಪುಷ್ಪಗಿರಿಯವರೆಗೂ ಬೆಳೆದಿದೆ. ನಾಲ್ಕನೇ ಪ್ರಶ್ನೆ, ಕಾವೇರಿಯ ತವರ್ಮನೆ ಯಾವುದು? ಉತ್ತರ, ಕಾವೇರಿಯ ತವರ್ಮನೆ ಕೊಡಗು. ಐದನೇ ಪ್ರಶ್ನೆ, ಯಾವ ಹೊಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಬೇಕು? ಉತ್ತರ, ಚಿಮ್ಮಿ ಪಾತುರೆ ಕೋಲ ಹೊಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಬೇಕು. ಮುಂದಿನ ಭಾಗ, ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಮೊದಲನೆಯ ಪದ್ಯಭಾಗ, ಎಲ್ಲಿ ಭೂರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳೋ, ಎಲ್ಲಿ ಮುಗಿಲಲಿ ಮಿಂಚಿನೊಳ್ ಕಾವೇರಿ ಹೊಳೆ ಹೊಳೆ ಹೊಳೆವಳೋ, ಎಲ್ಲಿ ನೆಲವನು ತನಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳೋ. ಎರಡನೆಯ ಪದ್ಯಭಾಗ, ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರೋ ದಟ್ಟಿ ಕುಪ್ಪಸ ಹಾಡು ಹುತ್ತರಿಗೇಳಿರಿ. ಚಿಮ್ಮಿ ಪಾತುರೆ ಕೋಲ ಹೊಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಲಿ, ಅಮ್ಮೆ ಹರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ. ಮುಂದಿನ ಭಾಗ ಭಾಷಾಭ್ಯಾಸ. ಮಾದರಿಯಂತೆ ಬಿಡಿಸಿ ಬರೆಯಿರಿ. ಅಂದರೆ ಗುಣಿತಾಕ್ಷರಗಳನ್ನು ಬಿಡಿಸಿ ಬರಿಬೇಕು. ಕನಿಕರ ಕ ಪ್ಲಸ್ ಅ, ನ ಪ್ಲಸ್ ಇ, ಕ ಪ್ಲಸ್ ಅ, ರ ಪ್ಲಸ್ ಆ. ಸಹಕಾರ ಸ ಪ್ಲಸ್ ಅ, ಹ ಪ್ಲಸ್ ಅ, ಕ ಪ್ಲಸ್ ಆ, ರ ಪ್ಲಸ್ ಅ. ಪರಿಣತಿ ಪ ಪ್ಲಸ್ ಅ, ರ ಪ್ಲಸ್ ಇ, ಣ ಪ್ಲಸ್ ಅ, ತ ಪ್ಲಸ್ ಇ. ಚೇತನ ಚ ಪ್ಲಸ್ ಎ, ತ ಪ್ಲಸ್ ಅ, ನ ಪ್ಲಸ್ ಅ. ಪ್ರವಾಸ ಪ ಪ್ಲಸ್ ರ ಪ್ಲಸ್ ಅ, ವ ಪ್ಲಸ್ ಆ, ಸ ಪ್ಲಸ್ ಅ. ಭಯಾನಕ ಭ ಪ್ಲಸ್ ಅ, you plus ಆ, ನ ಪ್ಲಸ್ ಅ, ಕ ಪ್ಲಸ್ ಅ. ಮುಂದಿನ ಭಾಗ ಕೆಳಗಿನ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ. ಸ ಪ್ಲಸ್ ಅ ಸ, ರ ಪ್ಲಸ್ ಓ ರೋ, ವು ಪ್ಲಸ್ ಅ ವ, ರ ಪ್ಲಸ್ ಅ ರ. ಪದ ಸರೋವರ. ಚ ಪ್ಲಸ್ ಅ ಚ, ಳ ಪ್ಲಸ್ ಉ ಳು, ವು ಪ್ಲಸ್ ಅ ವ, ಳು ಪ್ಲಸ್ ಇ ಳಿ ಚಳುವಳಿ. ರ ಪ್ಲಸ್ ಅ ರ, ಹ ಪ್ಲಸ್ ಅ ಹ, the plus ಆ the, ರ ಪ್ಲಸ್ ಇ ರಿ ರಹದಾರಿ. ಜ ಪ್ಲಸ್ ಆ ಜ, ಗ ಪ್ಲಸ್ ರ ಗೃ, ತ ಪ್ಲಸ್ ಇ ತಿ ಪದ ಜಾಗೃತಿ. ಹ ಪ್ಲಸ್ ಇ ಹಿ, ಮ ಪ್ಲಸ್ ಆ ಮ, ಲ ಪ್ಲಸ್ ಆ ಲ, you plus ಅ ಯ ಪದ ಹಿಮಾಲಯ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.